ಅಂದ್ರೆ ಭಯ ಇಲ್ಲ, ಅನ್ನದಾನಿ ಅಂದ್ರೆ ಅನ್ನಕ್ಕೂ ಕೊರತೆ ಇಲ್ಲ, ಗವಿಸಿದ್ದ ಅಂದ್ರೆ ಗಂಡಾಂತರವಿಲ್ಲ, ಕಾಲ ಭೈರವನ ಕೃಪೆ ಇದ್ರೆ ಕಾಲನ ಭಯವಿಲ್ಲ. ಕಾಲ ಅಂದ್ರೆ ಯಾರು? ಯಮ. ಅಂದ್ರೆ ಸಾವಿನ ಭಯ ಅಂತಲ್ಲ, ರೌರವ ಸಾವಿನ ಭಯ ಇಲ್ಲ ಅಂತ ಅರ್ಥ. ನೋಡಿ, ಜಗತ್ತಲ್ಲಿ ಎಲ್ಲಾ ದೇವ್ರನ್ನು ಪೂಜೆ ಮಾಡ್ತೀವಿ, ಯಮನ್ನೊಬ್ಬನ್ ಬಿಟ್ಬಿಟ್ಟಿವಿ, ಅವನೊಬ್ಬ ಬೇಡ ಅಂತ. ಎಲ್ಲಾ ದೇವ್ರಿಗೂ ಹರಕೆ ಕಟ್ಟದ್ದೇ ಕಟ್ಟದ್ದು, ಯಮನು ಕಟ್ಕೋದಿಲ್ಲ. ಯಾಕೆಂದ್ರೆ ಹರಕೆ ಕಟ್ಕೊಂಡ್ರೆ ಒಪ್ಕೋದು ಇಲ್ಲ ಅವನು. ಯಮನ್ಗೆ ಹರಕೆ ಕಟ್ಟಿದ್ರೆ ಒಪ್ಪನವ ಅವನು. ಅವನೇನೋ ಒಪ್ಕೊಂಗಿದ್ರೆ ಎಲ್ಲ ಅವನಿಗೆ ಕಟ್ಟೋರು. ಹತ್ತು ಸಾವಿರ ಕೊಡ್ತೀನಿ, ಒಂದು ಹತ್ತಿನ ಬಿಟ್ಬಿಡು ಎಕ್ಸ್ಟ್ರಾ ಅಂತ. ಅದಕ್ಕೆ ನೀನು ಹರಕೆನೂ ಬೇಡ ಏನೂ ಬೇಡ, ಮೊದ್ಲು ನಡಿ ಅಂತ ನಾವು. ಅದಕ್ಕೆ ಯಮ ಧರ್ಮ ಅಂತ ಅವನು ಮತ್ತೊಂದು ಹೆಸರು. ಮಾರ್ಕಂಡೇಯ ಶಿವಲಿಂಗವನ್ನಪ್ಪಿಕೊಂಡ್ರೆ ಶಿವನ ಸಮೇತ ಪಾಶ ಆಗ್ತೋನ ಅವನು. ಕರ್ತವ್ಯ, ನನ್ನ ಕೆಲಸನ ಮಾಡ್ತೀನಿ ಕಣಪ್ಪ, ಅಡ್ಡ ಬರಬೇಡ ಅಂದ ಶಿವನಿಗವನು. ನಿನ್ನ ಭಕ್ತ ಆಗಿರ್ಬೋದು, ಶರಣ ಆಗಿರ್ಬೋದು, ಯಾರೇನಾಗಿರ್ಬೋದು, ನನಗೆ ಅವನು ಜೀವ ಅಷ್ಟೇ. ಅವನ ಆಯುಸ್ ಮುಗಿದ ಮೇಲೆ ತಗೊಂಡು ಹೋಗ್ಬೇಕಾದ್ ನನ್ನ ಜವಾಬ್ದಾರಿ, ನನ್ನ ಕಾರ್ಯಕ್ಕೆ ಅಡ್ಡ ಬರಬೇಡ ಅನ್ನೋನು ಅವನು ಯಮ ಧರ್ಮ. ಅದಕ್ಕೆ ಯಾವತ್ತೂ ಕೂಡ ಎಲ್ಲ ದೇವರಿಗಿನ್ನ ಮಿಗಿಲು ಯಮಧರ್ಮ. ದಿನ ಬೆಳಗ್ಗೆ ಎದ್ರೆ ಎಲ್ಲ ದೇವ್ರನ್ನ ನೆನಕತ್ತೀವಲ್ಲ, ಅವನು ನೆನಕಬಿಡ್ಬೇಕು. ಯಾವ ದೇವ್ರು ಬಂದದೋ ಇಲ್ವೋ ಗೊತ್ತಿಲ್ಲ, ಅವನಂತೂ ಒಂದಿನ ಗ್ಯಾರಂಟಿ ಬರ್ತಾನೆ. ಬರೋದ್ ಬತ್ತಿಯೇ ಬಿಡದಿ ಮೇನ್ ರೋಡಲ್ಲಿ ಬರಬೇಡ, ಮನೆ ತಗ ಬಂದು ಕರ್ಕೋಗ ತಗದ್ ಯಾಕಂಗೆ ಮಾಡ್ತಿದ್ದಿ, ಎಲ್ರನ್ನೂ ಆಕ್ಸಿಡೆಂಟ್ ಮಾಡಿಸಿ ದುರ್ಮರಣ ಅಂತ ಆಗ್ತಾವಲ್ಲ, ಅದನ್ನೇ ತಾನೇ ಕೇಳೋದು, ಒಳ್ಳೆ ಸಾವು ಬರಲಿ ಅಂತ ಕೇಳ್ತಾ. ಮನುಷ್ಯ ಸಾಯೋ ಮೊದಲು ಆಸೆ ಸತ್ತೋಗ್ಬಿಡ್ಬೇಕಂತೆ ಭವ. ಆದ್ರೆ ಸಾಯುದೇ ಇಲ್ಲ, ಏನ್ ಮಾಡಿ? ನಮ್ಮಲ್ಲ ಮುದುಕ ಒಂದು ತೊಂಬತ್ತೆಂಟು ವರ್ಷ ಮನಗವನೆ, ಮೊನ್ನೆ ಯಾರೋ ನೋಡಕ್ ಬಂದವ್ರು ಸತ್ತೋಯ್ತಾನೆ ಅಂತ ಎರಡು ಕಿತ್ಲೆಂಟ್ ತನ್ನ ಕೈ ಕೊಟ್ಬಿಟ್ಟು, ತಾತ ಏನ್ ಹಿಂಗ್ ಮನಗ್ಬಿಟ್ಟಲ್ಲ ಅಂದ. ಸುಮ್ಮನಂಗ ಅಂದ ಅವನು. ಇವನೇನಂತಂಗ್ ಗೊತ್ತಾ, ಇನ್ನೆರಡು ವರ್ಷ ಬಿಟ್ಟಿದ್ರೆ ಮೊಮ್ಮಗಳು ಮದುವೆ ನೋಡ್ಬಿಡ್ಬೇಕನ್ನೋ ಅಂತ. ಸಾಕಲ್ವಾ ತೊಂಬತ್ತೆಂಟು ಆಗದೆ, ಇನ್ನು ಏನೇನು ನೋಡ್ಬೇಕು? ಅವಳು ಬಿಟ್ರೆ ಆಮೇಲೆ ಮೊಮ್ಮಗಳು ಮಗ ನೋಡ್ಬೇಕು ಅಂತ ಇವನು. ಒಲಿ ಬಿಟ್ಬಿಟ್ಟು ಹೋಮ ಅಂದ್ರೆ ಆಸೆಗೆ ಮಿತಿ ಇಲ್ಲ. ನಮಗೆ ಆಯಸ್ಸು ಬೇಕು, ಆದ್ರೆ ಆಸೆ ಹೊತ್ತು ಬಂದಿದ್ದೀವಿ, ಆಯಸ್ಸಿಲ್ಲ. ಇವತ್ತು ಪುಟ್ಟಮ್ಮನವರು ಭೌತಿಕ ಕಾಯವನ್ನು ಎಳೆದು ಭಗವಂತನೆಡೆಗೆ ಸಾಕ್ತಾ ಇದ್ದಾರೆ. ಆ ತಾಯಿ ಅಮ್ಮನಿಗೆ ನಮ್ಮೆಲ್ಲರ ಮನದಶು ತರ್ಪಣವನ್ನು ಸಲ್ಲಿಸುವಂಥ ಸಂದರ್ಭ. ಏನ್ ನಮ್ಮ ಬಾನಂದೂರು, ಬಿಡದಿಯ ಬಾನಂದೂರು, ಬಾನಂದೂರು ಭವ್ಯತೆಯ ತವರೂರು. ಏನು ಪೂಜ್ಯ ಭೈರವೈಕ್ಯ ಬಾಲ ಗಂಗಾಧರನಾಥ ಸ್ವಾಮೀಜಿಗಳ ಹುಟ್ಟೂರು, ಅವರ ಒಡಹುಟ್ಟು ನಮ್ಮ ಪುಟ್ಟಮ್ಮನವರು ಇವತ್ತು ವಿಧಿವಶರಾಗಿದ್ದಾರೆ. ಹುಟ್ಟುವಾಗಲೇ ಪುಣ್ಯ ಪುರುಷನ ಬೆನ್ನಿಗೆ ಬಿದ್ದು ಬಂದವರು ಅವರು. ಹುಟ್ಟುವಾಗಲೇ ಪುಣ್ಯ ಪುರುಷರ ಬೆನ್ನಿಗೆ ಬಿದ್ದು ಬಂದ ಪುಟ್ಟಮ್ಮ ಇವತ್ತು ಖಂಡಿತವಾಗಿ ಕೂಡ ಭೈರವನಲ್ಲಿ ಐಕ್ಯವಾಗ್ತಾರೆ, ಆ ಭಗವಂತನಲ್ಲಿ ಐಕ್ಯವಾಗ್ತಾರೆ. ನೋಡಿ, ಹೆಣ್ಣು ಕುಟುಂಬದ ಕಣ್ಣು, ಸಮಾಜದ ಬೆಳಕು ಅಂತೆ. ಹೆಣ್ಣು ಮಕ್ಕಳ ಭಾಗ್ಯ, ಹೆಣ್ಣು ಅಂದ್ರೆ ಏನು ಅಂತ ಈಗ ಅರ್ಥ ಆಗದೆ ಜಗತ್ತಿಗೆ, ಹಾ ಅಲ್ವಾ?
ಮೊದ್ಲೆಲ್ಲ ಹೆಣ್ಣಿದ್ರೆ ಆಡ್ಕತ್ತಿದ್ರು, ಅವ್ರಿಗೆ ಹೆಣ್ಣು ಕಣ ಅವ್ರಿಗೆ ಹೆಣ್ಣು ಕಣ ಗಂಡಿಲ್ಲ ಅನ್ನೋರು. ಈಗ ಅವ್ರದೇ ಕಾಲ, ಈಗ ಎಣ್ಣೆ ತೋರ್ದೇ ಕಾಲ. ಹೆಣ್ಣೊಸಿ ಬೆಳಗಿದ್ಬಿಟ್ಟು ಎಣ್ಣೆ ಒಂದು ಪಿ ಯು ಸಿ ಪಾಸ್ ಮಾಡಿಬಿಟ್ರೆ ಅವ್ರ ಅಪ್ಪ ಹಿಡಿಯೋಕ್ಕಾಗೋದಿಲ್ಲ. ಈಗ ನಮ್ಮೆಣ್ಣ ತಹಸೀಲ್ದಾರೇ ನೋಡವ್ರೆ ಅಂತ ನಾವು ಬೇರೆ. ಈ ಕಾಲ ಹಂಗೆ ಬತ್ ಕಾಲ ಆಯ್ತು ತಸ್ಮೈ ನಮ್ಮ ಆಡ್ಕತ್ತಿದ್ರಲ್ಲೆಲ್ಲ ಅವ್ರಿಗೆ ಹೆಣ್ಣು ಸುಳಿ ಇಲ್ಲ ಅಂತ. ಅದಕ್ಕೀಗ ವಾಪಸ್ ಬಂದದೀಗ. ಅದಕ್ಕೆ ಕವಿ ಬರೀತಾರೆ, ಹೆಣ್ಣು ಇರಲ್ಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲ್ಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲ್ಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತ ತಾಯಿಗೆ ಮೋಕ್ಷ ದೊರಕಲು, ಸತ್ತ ತಂದೆಗೆ ಸ್ವರ್ಗ ಸಿಗಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲ್ಲವ್ವ ಪುಟ್ಟವನಂತ ಹೆಣ್ಣಿರಬೇಕವ್ವ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬೇಡ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬೇಡ. ಹೆಣ್ಣು ಗಂಡಿನ ಗುಣವ ಹೇಳುವೆ ಆಲಿಸಿ ಕೇಳುವ ಮಗಳೇ ಕೇಳಿ ತಿಳಿಯುವ. ಹೆಣ್ಣು ಗಂಡಿನ ಗುಣವ ಹೇಳುವೆ ಆಲಿಸಿ ಕೇಳುವ ಮಗಳೇ ಕೇಳಿ ತಿಳಿಯುವ.
ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆತ್ತ ತಾಯಿಗೆ ಮೋಕ್ಷ ದೊರಕಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆತ್ತ ತಂದೆಗೂ ಮೋಕ್ಷ ದೊರಕಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ, ತಣ್ಣಗಿರಲಿ ನನ್ನ ತವರೆಂದು ಬಣ್ಣಿಸಿ ಆಡುವಳು ಆ ಹೆಣ್ಣು ಮಗಳು, ಬಣ್ಣಿಸಿ ಆಡುವಳು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಪುಟ್ಟವನಂತ ಹೆಣ್ಣಿರಬೇಕವ್ವ. ಕೂಲಿ ಕಂಬಳ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆಯಾದ ಮಗನು. ಕೂಲಿ ಕಂಬಳ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆಯಾದ ಮಗನು. ಬಂದು ಬಳಗದ ಎದುರಲ್ಲಿ ಎತ್ತೋರ ಮಾನ ಕಳೆದರವ್ವ, ಮಕ್ಕಳು ಮಾನ ಕಳೆದರವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ತಾಯಿ ಸತ್ತ ಸುದ್ದಿ ಕೇಳಿದ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ಆ
ಸತ್ತ ಸುದ್ದಿ ಕೇಳುವ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ದಿಕ್ಕು ಕಾಣದೆ ತಾಯಿಯ ಕಂಡು ಸೊಕ್ಕಿ ಬಿದ್ದಾಳು ಅವ್ವ ಎಂದು. ಅವ್ವ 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 ಎಂದು ಹತ್ತಾರೆ ಮಗಳು, ಮೋಕ್ಷ ಸಿಗುವುದವ್ವ, ನಿನಗೆ ಸ್ವರ್ಗ ಸಿಗುವುದವ್ವ. ಹೆಣ್ಣು ಇರಲವ್ವ
ಮನೆಗೊಂದು
ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಪುಟ್ಟವ್ವ ಪುಟ್ಟವ್ವ ಪುಟ್ಟವ್ವನಂತ ಹೆಣ್ಣಿರಬೇಕವ್ವ. ಭಗವಂತ ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಬೇಡ್ತಾ ಮತ್ತೊಂದು ಗೀತೆ ನಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಒಗೇ ಕಾಲ ಭೈರವ. ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಎದ್ದರೆ ನಿಮಗೆ ಅನ ಬಿದ್ದರೆ ನಿಮ್ಗೆ ಜ್ಞಾನ, ಎದ್ದರೆ ನಿಮ್ಗೆ ಜ್ಞಾನ, ಬಿದ್ದರೆ ನಿಮ್ಗೆ ಜ್ಞಾನ, ಸಿದ್ಧರ ಜ್ಞಾನ ಶಿವ ಜ್ಞಾನ ದೇವರೇ ಮಾತಾಡೋ.
ಸಿದ್ಧರ ಜ್ಞಾನ ಶಿವ ಜ್ಞಾನ ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಗಳಗಲ್ಲಿನ ಮ್ಯಾಲೆ ಗಂಧ ಕೊನ್ಯಾರೋ, ಚುಂಚನಗಿರಿಯ ಗವಿಸಿದ್ದ ದೇವರೇ ಮಾತಾಡೋ. ಚುಂಚನಗಿರಿಯ
ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಚೆಣುರ ಕಮದಲ್ಲಿ ತೋಳ ಬೀಸೋನ್ಯಾರೋ, ಚೆಣುರ ಕಮದಲ್ಲಿ ತೋಳ ಬೀಸೋನ್ಯಾರೋ, ಚುಂಚನಗಿರಿಯ ಶರಣಾರು ದೇವರೇ ಮಾತಾಡೋ.
ಚುಂಚನಗಿರಿಯ ಶರಣರು ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಹೂವಂಬಾಳೆ ಬರುವಾಗ
ದೇವರೇ ಮಾತಾಡೋ.
ಕಾವಿಯ ನೇತಾರ, ಕಾವಿಯ ಜೋತಾರ, ಕಾಯೊಡ್ದು ಕೈಯ ಮುಗುದೇವೋ ದೇವರೇ ಮಾತಾಡೋ.
ಕಾಯೊಡ್ದು ಕೈಯ ಮುಗಿದೇವೋ ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ,
ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ.
ಸ್ವಾಮಿ
ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ.
ಸ್ವಾಮಿ
ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ.
ಸ್ವಾಮಿ
ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ.
ಭೈರವ.